ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಕಾಂತ. ಬೆಂಗಳೂರು ಮಹಾನಗರವನ್ನು ಕಟ್ಟಿ ಬೆಳೆಸಿದಂಥ ನಮ್ಮ ನಾಯಕರಾದಂಥ ಕೆಂಪೇಗೌಡರು ಅವರು 1510 ಅಂದರೆ 15ನೇ ಶತಮಾನ 16ನೇ ಶತಮಾನದಲ್ಲಿ ಈ ಬೆಂಗಳೂರನ್ನು ಆಳಿದಂಥ ಮಹಾನ್ ವ್ಯಕ್ತಿ. ಅವರು ಕಟ್ಟಿದಂಥ ಈ ಬೆಂಗಳೂರಲ್ಲಿ ಭಾಳ ದೂರದೃಷ್ಟಿ ಇಟ್ಕೊಂಡು ಈ ಬೆಂಗಳೂರು ಮಹಾನಗರವನ್ನು ಕಟ್ಟಿದರು. ಇವತ್ತು ಬೆಂಗಳೂರಲ್ಲಿ ನಾವೆಲ್ಲ ವಾಸ ಮಾಡಬೇಕಾದ್ರೆ ಅವರ ದೂರದೃಷ್ಟಿಯಿಂದಲೇ ಇವತ್ತು ನಾವೆಲ್ಲ ವಾಸ ಮಾಡಿದ್ದೀವಿ. ಕೆಂಪೇಗೌಡರು ಅಂತಂದರೆ ಬರೀ ಒಂದು ಸಮುದಾಯಕ್ಕೆ ಸೇರಿದವರಲ್ಲ, ಒಂದು ಜಾತಿಗೆ ಸೇರಿದವರಲ್ಲ, ಇಡೀ ನಮ್ಮ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಬೇಕಾದಂಥ ವ್ಯಕ್ತಿ. ಉದಾಹರಣೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಸಮುದಾಯಕ್ಕೆ ಸೇರಿದವರಲ್ಲ, ಅವರು ಕ್ರಾಂತಿವೀರ ಪುರುಷರು. ಅದೇ ಥರದ ಕೆಂಪೇಗೌಡರು ಕೂಡ ನಮಗೆ ವಿಶ್ವಮಾನ್ಯತೆ ಅವರಿಗೆ ಕೆಂಪೇಗೌಡರಿಗೆ ಸಿಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಕೆಂಪೇಗೌಡರು ಭಾಳ ದೂರದೃಷ್ಟಿಯಿಂದ ಇಟ್ಕೊಂಡಿದ್ದ ವ್ಯಕ್ತಿ ಅಂತ ನಾನು ಹೇಳಿದೆ. ಅನೇಕ ನಮ್ಮ ಬೆಂಗಳೂರು ಮಹಾನಗರದಲ್ಲಿ ಬೆಂಗಳೂರನ್ನು 4 ಕಡೆ ಗೋಪುರಗಳನ್ನು ನಿರ್ಮಿಸಿ ಬೆಂಗಳೂರು ಸೀಮಿತವಾಗಿ ಬೆಳೀಬೇಕು, ಒಳ್ಳೆಯ ಹೆಸರನ್ನು ಪಡೀಬೇಕು ಅಂತೇಳಿ ಯೋಚನೆ ಮಾಡಿದಂಥವ್ರು. ಈಗಾಗಲೇ ಅವರ ಬಿಟ್ಟಿರ್ತಕ್ಕಂಥ 4 ಗೋಪುರ, ರಮಣ ಮಹರ್ಷಿ, ಲಾಲ್ಬಾಗು ಮತ್ತು ಕೆಂಪಾಪುರ, ಅಗ್ರಹಾರ, ಈ ಥರ 4 ಗೋಪುರಗಳನ್ನು ಕಟ್ಟಿದ್ರು ಅವರು. ಭಾಳ ಸುಶಿಸ್ತವಾಗಿ ಒಂಥರ ಟೌನ್ ಪ್ಲ್ಯಾನಿಂಗ್ ಇವತ್ತಿದೆ, ಅವ್ರ ಮನಸ್ಸಲ್ಲಿ ಅವತ್ತು ಅವರಲ್ಲಿ ಬಂದಿತ್ತು. ಕೆಂಪೇಗೌಡರು ಬೆಂಗಳೂರನ್ನು ವಿನ್ಯಾಸಗೊಳಿಸಲು ಯಲಹಂಕದ ಅವರು ರಾಜಮನೆತನದವರಾಗಿದ್ದರು. ಅವರು ಬೆಂಗಳೂರನ್ನೇ ಆಯ್ಕೆ ಮಾಡಿ ರಾಜಧಾನಿ ಮಾಡಬೇಕು ಅಂತೇಳಿ ಹೊರಟರು. ಹಾಗಾಗಿ ಒಂದು ಸುಂದರವಾದ ಕೋಟೆಯನ್ನು ಕಟ್ಟಿ ಆ ಕೋಟೆಯಲ್ಲಿ ಸುಮಾರು ಎಲ್ಲ ಕಸುಬುದಾರರು ಬಾಳಬೇಕು, ಬದುಕಬೇಕು ಅಂಥೇಳಿ ಸುಮಾರು ಒಂದು 54 ಪೇಟೆಗಳನ್ನು ನಿರ್ಮಿಸಿದ್ರು. ಉದಾಹರಣೆಗೆ ಅಕ್ಕಿಪೇಟೆ, ಚಿಕ್ಕಪೇಟೆ, ಹತ್ತಿಪೇಟೆ, ನಗರತ್ಪೇಟೆ, ಈ ಥರ ವಿವಿಧ ಪೇಟೆಗಳನ್ನು ನಿರ್ಮಾಣ ಮಾಡಿ ಅನೇಕ ಜನರು ಅವ್ರ ಕಸುಬನ್ನು ವ್ಯಾಪಾರ ಮಾಡೋದಕ್ಕೆ ಅವರಿಗೆ ಸ್ಥಳಾವಕಾಶ ಮಾಡಿಕೊಟ್ಟಂಥ ಕೆಂಪೇಗೌಡರು. ಈ ಹಿಂದೆ ಅವರು ಯಲಹಂಕನೇ ಅವ್ರು ಬೆಂಗಳೂರನ್ನು ಆಯ್ಕೆ ಮಾಡಿದ್ದಕ್ಕೆ ರಾಜಧಾನಿಗೆ ಇವತ್ತು Karnataka ದ ರಾಜಧಾನಿಯಾಗಿ ಬೆಂಗಳೂರು ಇವತ್ತು ವಿಶ್ವ ಮಟ್ಟದಲ್ಲಿ ಬೆಳೆದಿದೆ ಅಂತ ತಪ್ಪಾಗಲಾರ್ದು ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಕೆಂಪೇಗೌಡರು ಕಂಡಂಥ ಕನಸಿನಲ್ಲಿ ಇವತ್ತು ಬೆಂಗಳೂರು ಗಾರ್ಡನ್ ಸಿಟಿಯಾಗಿ, ಇವತ್ತು ಸಿಲಿಕಾನ್ ಸಿಟಿಯಾಗಿ, ಫ್ಯಾಷನ್ ಟೆಕ್ನಾಲಜಿ, ಫುಡ್ ಟೆಕ್ನಾಲಜಿ ಈ ಥರ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಈ ಥರ ದೊಡ್ಡ ಹೆಸರಿನಲ್ಲಿ ಇವತ್ತು ದೊಡ್ಡ ಹೆಸರು ಇಡೀ ವಿಶ್ವಾದ್ಯಂತ ಮಾಡಿದೆ. ಇಡೀ ವಿಶ್ವದ ಗಮನವನ್ನೇ ಬೆಂಗಳೂರು ಸೆಳೆದುಕೊಂಡಿದೆ. ಇದು ಕೆಂಪೇಗೌಡರ ಒಂದು ಕೀರ್ತಿ ಅಂತಂದರೆ ತಪ್ಪಾಗಲಾರದು. ಇವತ್ತು ಬೆಂಗಳೂರಿನಲ್ಲಿ 70% ಅನಿವಾಸಿಗಳು ಇಲ್ಲಿ ವಾಸವಾಗಿದ್ದಾರೆ. 30% ಮಾತ್ರ ಕನ್ನಡಿಗರನ್ನ ಉಳ್ಕೊಂಡಿದ್ದೀವಿ. ಅನಿವಾಸಿಗಳು ಅವರು ಇವತ್ತು ಬೆಂಗಳೂರಿನಲ್ಲಿ ಉದ್ಯಮ ಮಾಡಲು, ಮನೆ ಕಟ್ಟಲು, ಇಲ್ಲಿ ವಾಸ ಮಾಡಲು ಇಡೀ ದೇಶಾದ್ಯಂತ ಮತ್ತು ಇಡೀ ಅನೇಕ ರಾಜ್ಯಗಳಲ್ಲಿ ಬಂದು ವಾಸ ಮಾಡ್ತಾರೆ. ಈ ಅನಿವಾಸಿ ಜನರು ಕೂಡ ತಿಳ್ಕೊಳ್ಬೇಕು, ಕೆಂಪೇಗೌಡರ ಕಟ್ಟಿದ ಈ ಬೆಂಗಳೂರು ನಾಡಲ್ಲಿ ಅದರ ಇತಿಹಾಸ ಮತ್ತು ಅದರ ಹಿನ್ನೆಲೆಯನ್ನು ತಿಳ್ಕೊಂಡು ನಾವು ಕನ್ನಡ ಜನರ ಮತ್ತು ನಡುವೆ ಬಾಳಿ ಬದುಕಬೇಕು ಮತ್ತು ಕೆಂಪೇಗೌಡರ ಕಟ್ಟಿದ್ದ ಈ ನಾಡನ್ನು ಬೆಳೆಸಬೇಕು ಅನ್ನೋದು ಕೂಡ ಅವ್ರ ಮನಸ್ಸಲ್ಲಿ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. JK movies ಮತ್ತು ತಂಡದವರ ನಾಡಪ್ರಭು ಶ್ರೀ ಕೆಂಪೇಗೌಡರ ಸಾಕ್ಷಿ ಚಿತ್ರವು ಭಾಳ ಅದ್ಭುತವಾಗಿ ಬರಲಿ, ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಅವರ ಜೊತೆಲಿ ಇರ್ತೇನೆ.
ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.